ನಿಮಗೆಷ್ಟು ಪದಗಳು ಗೊತ್ತು ಪತ್ತೆ ಹಚ್ಚಿರಿ ನೋಡೋಣ ಅಂದ್ರೆ ಈಗೇನು ಈ ಬಾಕ್ಸ್ ಎಲ್ಲ ಐತಲ್ಲ, ಇದ್ರೊಳಗೆ ನೀನು ಪದಗಳನ್ನು ಹುಡುಕಿ ಪದಗಳನ್ನು ಇಲ್ಲಿ ಕೆಳಗೆ ಮಾದರಿಯಂತೆ ವಿಶ್ವಾಸ, ಅಜ್ಞಾನ ಕೊಟ್ರಲ್ಲ, ಆ ರೀತಿ ಬರಿಬೇಕು. ಎರಡು ಬರ್ದಿಯಾ? ದ್ರಾಕ್ಷಿ, ಯಕ್ಷಗಾನ ಬರ್ದೈತಲ್ಲ. ಈಗ ಇಲ್ಲಿ ಮಾತ್ರೆ, ಮಾತ್ರೆ ಬರಿ. ಸೌಮ್ಯ.
ಆಂಟಿ, ಮರ ಆಗುತ್ತೆ.
ಮರನೂ ಬರಿ. ಮರ ಆಯ್ತಾ?
ಹಗ್ಗ.
ಹಗ್ಗ. ಭಕ್ತಿ.
ಸರಿ ಸರಿ.
ಪಕ್ಷಿ. ಕರ್ನಾಟಕ. ಗ್ರಹ. ಅನ್ಯ. ಜ್ಞಾನ. ಸಮ. ಚಿತ್ರ. ನೆರೆ. ಯಕ್ಷ. ಇನ್ನು ಮೂರ. ಚಿತ್ರ ಬರೀತಲ್ಲ.
ಆಂಟಿ, ಸರಿ.
ಸರಿ ಎಲ್ಲೆ? ಹಾಂ, ಸರಿ.
ವಿಗ್ರಹ.
ಎಲ್ಲೆ? ವಿಗ್ರಹ.
ನರಿ.
ನರಿ. ಓದಿಗೆ ಪದಗಳು ಓದು ಒಂದೊಂದು.
ವಿಶ್ವಾಸ. ಆಶ್ನ.
ಅಜ್ಞಾನ.
ಅಜ್ಞಾನ. ದ್ರಾಕ್ಷಿ. ಯಕ್ಷಗಾನ.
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 ಮಾತ್ರೆ.
ಮಾತ್ರೆ.
ಸೌಮ್ಯ.
ಸೌಮ್ಯ.
ಮರ.
ಮರ.
ಹಗ್ಗ.
ಹಗ್ಗ.
ಭಕ್ತಿ.
ಭಕ್ತಿ.
ಪಕ್ಷಿ.
ಪಕ್ಷಿ.
ಕರ್ನಾಟಕ.
ಕರ್ನಾಟಕ.
ಗೃಹ.
ಗೃಹ.
ಗ್ರಹ.
ಗ್ರಹ.
ಅನ್ಯ.
ಅನ್ಯ.
ಜ್ಞಾನ.
ಜ್ಞಾನ.
ಸಮ.
ಸಮ.
ಚಿತ್ರ.
ಚಿತ್ರ.
ನೆರೆ.
ನೆರೆ.
ಯಕ್ಷ.
ಯಕ್ಷ.
ಸರಿ.
ಸರಿ.
ವಿಗ್ರಹ.
ವಿಗ್ರಹ.
ನರಿ.
ನರಿ.